ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತು ನಮ್ಮ ವಿದ್ಯಾರ್ಥಿ ಕಪ್ರೇಕರ್ ಅವರ magic number six one seven four ಅನ್ನ ಮಾಡ್ತಾನೆ. ಯಾವ ರೀತಿ ಮಾಡ್ತಾನೆ ಅಂತ ನೀವು ನೋಡ್ಕೊಳ್ಳಿ, ಜೊತೆಗೆ ನೀವು ಕಲ್ಕೊಳ್ಳಿ. ಓಕೆನಾ? ಮಾಡೋಣ.
ನನ್ನ ಹೆಸರು ಹಂಸಿದ್ದ ಭೀಮಣ್ಣ ಹಳ್ಳಿಗಿಡ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದು ಪಠ್ಯಪುಸ್ತಕದಲ್ಲಿ ಮ್ಯಾಜಿಕ್ ಸಂಖ್ಯೆಯನ್ನು ಹೊಂದಿದೆ, ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ. ಅದನ್ನು ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡಿ. ಯಾವುದಾದರೂ ಒಂದು ಅಂಕಿ ಹೇಳಿ. ಏಳುನೂರ. ಇದು ದೊಡ್ಡ ಸಂಖ್ಯೆಯಲ್ಲಿ ಮಾಡಬೇಕು. ದೊಡ್ಡ ಸಂಖ್ಯೆ ಮಾಡ್ ಹಾಕೋಬೇಕು. ಫಸ್ಟ್ ದೊಡ್ಡ ಸಂಖ್ಯೆ ಯಾವುದು ಮಾಡ್ ಹಾಕೊಳ್ಳಿ. ಏಳು ಐದು ಮೂರು ಒಂದು. ಇದು ಕಳಿಬೇಕು. ಇದು ಒಳ್ಳೆ ಸ ಚಿಕ್ಕ ಸಂಖ್ಯೆ ಮಾಡ್ಕೋಬೇಕು. ಮೂರು ಐದು ಏಳು ಇದು ಕಳಿಬೇಕು. ಹನ್ನೊಂದರಾಗ ಒಂದರಾಗ ಏಳು ಕಳಿಯಕ್ಕೆ ಬರಲ್ಲ, ಹನ್ನೊಂದರಾಗ ಏಳು ಕಳಿಬೇಕು, ನಾಲ್ಕು ಉಳಿತು. ಹೊಳ್ಳಿ ಒಂದು ವಾಪಸ್ ಕೊಡ್ಬೇಕು. ಹದ್ ಮೂರ್ದಾಗ ಆರು ಕಳಿಯಕ್ಕೆ ಬರಲ್ಲ, ಹದಿಮೂರ್ದಾಗ ಆರು ಕಳಿಬೇಕು, ಏಳು ಬರುತ್ತೆ. ಐದರಾಗ ನಾಲ್ಕು ಕಳಿಯಕ್ಕೆ ಬರುತ್ತೆ, ಕಳಿಬೇಕು, ಒಂದು ಉಳಿಯುತ್ತೆ. ಏಳರದಾಗ ಒಂದು ಕಳೆದ್ರೆ ಆರು. ಇದು ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ ಬಂತು. ಯಾವುದೇ ಸಂಖ್ಯೆ ಮಾಡಿದ್ರು ಇದು ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ ಬರುತ್ತೆ.
ಯಾವುದೇ ಸಂಖ್ಯೆಯನ್ನು ತಿಳ್ಕೊಳ್ರಿ, ಆ ಸಂಖ್ಯೆಯನ್ನ ದೊಡ್ಡ ಅಂಕಿ ಸಂಖ್ಯೆ ಮಾಡ್ಕೋಬೇಕು. ಅದರಲ್ಲಿ ಸಣ್ಣ ಅಂಕಿಯ ಸಂಖ್ಯೆ, ಈ ಸಂಖ್ಯೆಯನ್ನು ಅಂಕಿಗಳನ್ನು ಉಪಯೋಗಿಸಿಕೊಂಡು ಸಣ್ಣ ಸಂಖ್ಯೆಯನ್ನ ಬಳಸ ಮಾಡ್ಕೋಬೇಕು. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನ ಕಳೆದಾಗ ಕಪ್ರೇಕರ್ ಅವರಂತ ಈ ನಂಬರ್ ಬರ್ತದೆ ಅಂತಕ್ಕಂಥ ವಿದ್ಯಾರ್ಥಿ ಮಾಡಿದ್ದಾನೆ. ಅವನಿಗೆ ವಿಶೇಷ ಧನ್ಯವಾದಗಳನ್ನು ತಿಳಿಸೋಣ.